ನಮಸ್ಕಾರ, ವೆರಿ ಗುಡ್ ಮಾರ್ನಿಂಗ್. ನಾನು ಹರೀಶ್ ನಾಗರಾಜ್. ಈ ಬೆಳ್ಳಂಬೆಳಗ್ಗೆ ಮೂರು ಬಿಗ್ ಬ್ರೇಕಿಂಗ್ ನ್ಯೂಸ್ ಜೊತೆ ನಿಮ್ಮ ಮುಂದೆ ಹಾಜರಾಗಿದ್ದೀನಿ. ಮೊದಲ ಬ್ರೇಕಿಂಗ್ ನ್ಯೂಸ್, ಆತ್ಮಹತ್ಯೆಗೆ ಯತ್ನಿಸಿದ್ದ ಸಂತೋಷ್ ಚೇತರಿಕೆ ಆಗ್ತಿದ್ದಾರೆ. ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿ NR Santhosh ಬೆಂಗಳೂರಿನ ಎಂ ಎಸ್ ರಾಮಯ್ಯ ಆಸ್ಪತ್ರೆಯಲ್ಲಿ ಟ್ರೀಟ್ಮೆಂಟ್ ಪಡ್ಕೋತಾ ಇದ್ದಾರೆ. ಈ ಕ್ಷಣ ನೀವು ನೋಡ್ತಿರುವಂತಹ ಬ್ರೇಕಿಂಗ್ ನ್ಯೂಸ್, ನಿನ್ನೆ ಸಂಜೆ ಏಳು ಮೂವತ್ತರ ನಂತರ ನಿದ್ರೆ ಮಾತ್ರೆಯನ್ನು ಸೇವಿಸಿದ್ರು ಸಂತೋಷ್, ಅದಾದ್ಮೇಲೆ ಅಡ್ಮಿಟ್ ಆಗಿದ್ರು, ಇದೀಗ ಚೇತರಿಕೆ ಕಾಣ್ತಾ ಇದೆಯಂತೆ. Breaking news. ಅವರ ಮಡದಿ ಹೇಳೋ ಪ್ರಕಾರ ಒಂದಷ್ಟು ನೋವಿತ್ತು, ಪೊಲಿಟಿಕಲ್ ಏರಿಳಿತಗಳಿತ್ತು, ಆದರೆ ವೈಯಕ್ತಿಕ ಜೀವನದಲ್ಲಿ ನಾವು ಚೆನ್ನಾಗಿದ್ವಿ, ಗೊತ್ತಿಲ್ಲ ಮೇಲೆ ಹೋದವರು ಓದೋಕೆ ಅಂತ ಅದಾದ್ಮೇಲೆ ನಿದ್ರೆ ಮಾತ್ರ ಸೇವಿಸ್ಬಿಟ್ಟಿದ್ದಾರೆ. ತದನಂತರ ಅವ್ರನ್ನ ಅಡ್ಮಿಟ್ ಮಾಡಿದ್ರು ಎಂ ಎಸ್ ರಾಮಯ್ಯ ಆಸ್ಪತ್ರೆಗೆ. ಸಂತೋಷ್ ಡಾಲರ್ಸ್ ಕಾಲೋನಿ ನಿವಾಸದಲ್ಲಿ ಆತ್ಮಹತ್ಯೆಗೆ ಯತ್ನಿಸಿದ್ರು, ತಕ್ಷಣ ಆಸ್ಪತ್ರೆಗೆ ದಾಖಲಿಸಿದ್ರು ಸಂತೋಷ್ ಅವರ ಕುಟುಂಬದವರು. ನಿನ್ನೆನೆ ಆಸ್ಪತ್ರೆಗೆ ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪನವರು ಭೇಟಿ ಕೊಟ್ಟರು. ಸಂತೋಷ್ ಅವರ ಆರೋಗ್ಯವನ್ನು ವಿಚಾರಿಸಿದ್ರು ಮುಖ್ಯಮಂತ್ರಿಗಳು. ಇವತ್ತು ಸಂತೋಷ್ ಆರೋಗ್ಯದಲ್ಲಿ ಮತ್ತಷ್ಟು ಚೇತರಿಕೆ ಆಗ್ತಾ ಇದೆ ಅನ್ನೋ ಈ ಕ್ಷಣದ ಬ್ರೇಕಿಂಗ್ ನ್ಯೂಸ್ ಸಿಗ್ತಾ ಇದೆ. ನೀವು ನೋಡ್ತಿರುವಂತಹ ದೃಶ್ಯ, ಈಗ ದೃಶ್ಯದಲ್ಲಿ ಈಗಿರೋರು ಸಂತೋಷ್ ಅವರ ಮಡದಿ. ಅವರು ಕೂಡ ವೈಯಕ್ತಿಕ ಜೀವನದಲ್ಲಿ ಆ ಥರದ್ದೇನೂ ಇಲ್ಲ, ನಾವು ಆರಾಮವಾಗಿ ಅನ್ಯೋನ್ಯತೆಯಿಂದ ಇದ್ದೀವಿ, ಆದರೆ ಪೊಲಿಟಿಕಲ್ ಏರಿಳಿತಗಳಿಂದ ಅವರ ಮನಸ್ಸು ನೊಂದಿತ್ತು ಅನ್ನೋದು ಅವರ ಮಡದಿಯ ಹೇಳಿಕೆ. ಆದರೆ ಮುಖ್ಯಮಂತ್ರಿಗಳು ಅವ್ರನ್ನ ಭೇಟಿ ಮಾಡಿ ಹೊರಗೆ ಬಂದಾಗ ಮಾಧ್ಯಮಕ್ಕೆ ಮಾತಾಡಿದ್ದು ರೀಸನ್ ಹೇಳಿಲ್ಲ, ಬಟ್ ಆದರೆ ಏನೋ ಇರುತ್ತಲ್ಲ ಅಂದರು. ಆದರೆ ಈಗ ಆರೋಗ್ಯ ಚೇತರಿಸ್ಕೊಂಡಿದ್ದಾನೆ, ಆದರೆ ಇನ್ನೂ ಕೂಡ ಆತನಿಂದ ಹೊರಗೆ ಬಂದಿಲ್ಲ ಕಂಪ್ಲೀಟ್ ಆಗಿ. ಆ ಆ ಡೋಸ್ ಇದ್ದೇ ಇರುತ್ತೆ ಯಾವಾಗಲೂ. ಸೊ ಹಾಗಾಗಿ ಭೇಟಿ ಮಾಡಿ ಆರೋಗ್ಯ ವಿಚಾರಿಸಿದ್ದೀನಿ, ನಥಿಂಗ್ ಟು ವರಿ ಅಂತ ಮುಖ್ಯಮಂತ್ರಿಗಳು ಹೇಳಿದ್ರು. ಹಾಗಾದ್ರೆ ಆ ರೀಸನ್ ಏನಿತ್ತು ಅಂತ ಹುಡ್ಕೋಕ್ ಶುರು ಮಾಡಿದ್ವಿ. ರಾಜಕೀಯ ಕಾರ್ಯದರ್ಶಿ ಹುದ್ದೆ ಕೈ ತಪ್ಪುವಂತ ಭೀತಿ, ಇದೇ ವಿಚಾರವಾಗಿ ಏನಾದರೂ ಮಾನಸಿಕವಾಗಿ ಸಂತೋಷ್ ಏನಾದರೂ ಕುಗ್ಗೋದ್ರ ಅನ್ನೋ ಪ್ರಶ್ನೆ ರೈಸ್ ಆಗ್ತಾ ಇದೆ. ಹುದ್ದೆ ಕೈ ತಪ್ಪೋ ಆತಂಕದಿಂದ ಏನಾದರೂ ಆತ್ಮಹತ್ಯೆಗೆ ಟ್ರೈ ಮಾಡಿದ್ರ, ಹುದ್ದೆ ಮಿಸ್ ಆಯ್ತು ಅಂತ ಜೀವ ಕಳ್ಕೋತಾರ, ಗೊತ್ತಿಲ್ಲಪ್ಪ. ಬಟ್ ಈ ಕ್ಷಣ ನೀವು ನೋಡ್ತಿರುವಂತಹ ಬ್ರೇಕಿಂಗ್ ನ್ಯೂಸ್, ಅವರ ಮಡದಿಯವರು ಹೇಳಿರೋ ಹಾಗೆ ರಾಜಕೀಯ ಕಾರಣಕ್ಕೇನಾದ್ರೂ ಸಂತೋಷ್ ನಿಜವಾಗ್ಲೂ ಆತ್ಮಹತ್ಯೆ ಮಾಡಿಕೊಳ್ಳುವಂಥ ಪ್ರಯತ್ನ ಮಾಡಿದ್ರ, ರಾಜಕೀಯ ಕಾರಣದಿಂದ ಪತಿ ಮನನೊಂದಿದ್ದರು ಅಂತ ಸಂತೋಷ್ ಪತ್ನಿ, ಅವರ ಹೆಸರು ಜಾಹ್ನವಿ ಅಂತ ಅವ್ರು ಹೇಳಿಕೆ ಕೊಟ್ಟರು. ಈ ಕ್ಷಣ ನೋಡ್ತಿರುವಂತಹ ಬ್ರೇಕಿಂಗ್ ನ್ಯೂಸ್.
ಒಂದ್ ಕೆಲಸ ಕೈ ಬಿಟ್ಟು ಹೋದ್ರೇನಂತೆ, ಕೆಲಸ ಮಾಡೋರ್ಗೆ ಇನ್ನೊಂದು ಕೆಲಸ ಇರುತ್ತೆ. ಆದ್ರೆ ಆ ಹುದ್ದೆ ಕೈ ತಪ್ಪೋಗುತ್ತೆ ಅಂತ ಜೀವ ಕಳ್ಕೊಳ್ಳುವಂಥ ಕೆಲಸ ಕೈ ಹಾಕ್ತಾರಾ, ಹಾಕಿದ್ದಾರಾ ಅನ್ನೋದು ಈಗಿರುವಂಥ ಪ್ರಶ್ನೆ. ಯಾಕೆಂದ್ರೆ ಅವರ ಮಡದಿ ಜಾಹ್ನವಿ ನೆನ್ನೆ ಮಾಧ್ಯಮಗಳಿಗೆ ಮಾತಾಡ್ಬೇಕಾದ್ರೆ ಹೇಳಿಕೆ ಕೊಡ್ತಾ ಇದ್ರು, ವೈಯಕ್ತಿಕ ಜೀವನದಲ್ಲಿ ನಾವು ಚೆನ್ನಾಗಿದ್ವಿ, ಅದ್ರ ಬಗ್ಗೆ ಏನು ಪ್ರಾಬ್ಲಮ್ ಇಲ್ಲ, ಏನ್ ಎದುರ್ಕು ಅಂತ ಮಾತಾಡ್ತಿದ್ವಿ, ಆರಾಮಾಗಿದ್ವಿ ನಾವು. ಆದ್ರೆ ರಾಜಕೀಯದ ಪೊಲಿಟಿಕಲ್ ಏರಿಳಿತಗಳಿಂದ ಅವರು ಮನನೊಂದಿದ್ರು, ಹಾಗಾಗಿ ಅದಕ್ಕೆ ಇರಬಹುದು ಅನ್ನುವ ಅನುಮಾನವನ್ನ ಸಂತೋಷ್ ಅವರ ಪತ್ನಿ ಜಾಹ್ನವಿ ವ್ಯಕ್ತಪಡಿಸಿದ್ರು.
ಸ್ವಲ್ಪ ಬೇಜಾರಲ್ಲಿದ್ದರು ಬೆಳಗ್ಗೆಯಿಂದನೂ. ಸಂಜೆ ಹೊರ್ಗಡೆ ಹೋಗಿದ್ರು. ಹೊರ್ಗಡೆ ಹೋಗಿ ಒಂದು ಸೆವೆನ್ ಅಷ್ಟೊತ್ತಿಗೆ ಮನೆಗೆ ಬಂದರು. ಮೇಲೆ ಕುತ್ಕೊಂಡು ಓದ್ಕೋತೀನಿ ಅಂತ ಕೂತಿದ್ರು. ಊಟಕ್ಕೆ ಏನು ಮಾಡಲಿ ಅಂತ ಕೇಳಕ್ಕೆ ಹೋದೆ, ಸ್ವಲ್ಪ ಬೇಜಾರಲ್ಲಿದ್ದರು. ಏನಾಯಿತು ಅಂತ ಅವ್ರಿಗೇನು ಮಾತಾಡೋ ಪರಿಸ್ಥಿತಿ ಇರಲಿಲ್ಲ, ಆಲ್ರೆಡಿ ಕಾನ್ಷಿಯಸ್ ಹೋಗ್ತಾ ಇತ್ತು. ಸೊ ಹಾಗಾಗಿ ನಂಗೆ ಅಲ್ಲಿ ಸ್ಟ್ರೈಪ್ಸ್ ಬಿದ್ದಿದ್ದು ನಂಗೆ ಕಾಣಿಸ್ತು. ಸೊ ಹಾಗಾಗಿ ಎಲ್ಲೋ ಮಿಸ್ಬ್ಯಾಲೆನ್ಸ್ ಆಗಿದೆ ಅಂತ ಗೊತ್ತಾಯಿತು. ಸೀದಾ ಕರ್ಕೊಬಂದ್ಬಿಟ್ಟು ರಾಮಯ್ಯ ಹಾಸ್ಪಿಟಲ್ಲಿಗೆ ಅಡ್ಮಿಟ್ ಮಾಡಿದ್ವಿ. ಸ್ವಲ್ಪ ಪೊಲಿಟಿಕಲಿ ಇಂಬ್ಯಾಲೆನ್ಸ್ ಆಗಿದ್ದಿದ್ದು ಇದ್ರದ್ದೆಲ್ಲ ಸ್ವಲ್ಪ ಡಿಪ್ರೆ ಅಂದರೆ ಮನ್ಸಿಗೆ ತೊಗೊಂಡಿದ್ರು, ಬೇಜಾರಲ್ಲಿದ್ದರು ಅಷ್ಟೇ. ಕೌಟುಂಬಿಕವಾಗಂತೂ ನಾವು ತುಂಬ ಚೆನ್ನಾಗಿದ್ವಿ ಇಬ್ಬರೂ, ಅಂಥದ್ದೇನು ಪ್ರಾಬ್ಲಮ್ಸ್ ಇರಲಿಲ್ಲ ಇಬ್ಬರ ಮಧ್ಯೆ. ಎಲ್ಲನೂ ಮುಕ್ತವಾಗಿ ಮಾತಾಡಿಕೊಂಡು ಎಲ್ಲ ಥರದಲ್ಲೂ ಚೆನ್ನಾಗಿತ್ತು. ಸ್ವಲ್ಪ ಪೊಲಿಟಿಕಲಿ ಇಂಬ್ಯಾಲೆನ್ಸ್ ಆಗಿದ್ದಿದ್ದು ಅವ್ರ ಮನ್ಸಿಗೆ ತುಂಬ ಬೇಜಾರಿತ್ತು, ಅದರಿಂದ ಸ್ವಲ್ಪ ಇದಾಗಿದೆ ಅಷ್ಟೆ. ನಾನು ನೋಡಿದಾಗ ಏಳುವರೆ ಏಳುವರೆ ಏಳು ಮುಕ್ಕಾಲು ಆಸ್ಪಾಸು. ಇವಾಗ ಸ್ವಲ್ಪ ಪ್ರಜ್ಞೆ ಇಲ್ಲ, ಅಂದರೆ ಮಾತಾಡಿದ್ರು ಬಟ್ ಸಂಪೂರ್ಣವಾಗಿ ಮಾತಾಡೋಕ್ಕಾಗ್ತಿಲ್ಲ. ನಾನು ಇವಾಗ ಬೇಡೋದೇನೆಂದರೆ ನನ್ನ ಗಂಡ ಹುಷಾರಾಗಿ ಹೊರ್ಗಡೆ ಬರಬೇಕು, ಎಲ್ಲರಿಗೂ ನಮಗೆ ಅವ್ರು ಸಿಗಬೇಕು, ಅಷ್ಟು ಬಿಟ್ಟು ನಾನು ಇನ್ನೇನು ಹೇಳೋ ಪರಿಸ್ಥಿತಿ ಇಲ್ಲ.